B.Ed 1st semester pm-1 Kannada ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು ಘಟಕ 4 ತರಗತಿಯಲ್ಲಿ ಭಾಷಾ ಮೌಖಿಕತೆ, ತರಗತಿಯಲ್ಲಿ ಭಾಗವಹಿಸುವಿಕೆ ಸಂವಹನ ಮತ್ತು ಸ್ವತಂತ್ರತೆಯಲ್ಲಿ ಭಾಷಾ ಸರಳತೆ. ತರಗತಿಯಲ್ಲಿ ಮಕ್ಕಳನ್ನು ಮಾತನಾಡಿಸಲು ಬಯಸಿದರೆ ಕೆಲಸಕ್ಕಾಗಿ ಉತ್ತಮ ಸಂವಹನ ಕಾರ್ಯಗಳು ನೆರವೇರಿಸಬೇಕು. ಸೊ ತರಗತಿಯಲ್ಲಿ ಮಕ್ಕಳನ್ನು ನಾವು ಮಾತನಾಡಬೇಕು ಅಂದ್ರೆ ಅವರನ್ನು ಯಾವ ರೀತಿಯಾಗಿ ಕೆಲಸವನ್ನು ಕೊಡಬೇಕು ಅಂದರೆ ಹೋಮ್ವರ್ಕ್. ಮಕ್ಕಳಿಗೆ ಮೌಖಿಕತೆಗಾಗಿ ಉತ್ತಮವಾದ ಸ್ವತಂತ್ರ ವಾತಾವರಣ ನಿರ್ಮಿಸಬೇಕು. ಮಕ್ಕಳಿಗೆ ಹೇಳಲು, ವ್ಯಕ್ತಪಡಿಸುವ ಮಾತುಗಾರಿಕೆ ಮೌಖಿಕ ರೀತಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಸ್ವತಂತ್ರವಾಗಿರ್ತಕ್ಕಂಥ ವಾತಾವರಣವನ್ನು ಕಲ್ಪಿಸಿಕೊಡಬೇಕು. ಅಂದಾಗ ಭಾಷಾ ಸರಳತೆ ಉಂಟಾಗುತ್ತದೆ ಮತ್ತು ಮಾತುಗಾರಿಕೆ ಸಾಮರ್ಥ್ಯ ಅಭಿವೃದ್ಧಿಗೊಳಿಸುವಂತೆ ಹಲವಾರು ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ. ಸೊ ತರಗತಿಯ ಒಂದು ಕೆಲಸವನ್ನು, ಮನೆ ಕೆಲಸವನ್ನು ಕೊಟ್ಟಾಗ ಮಕ್ಕಳಿಗೆ ಮಾತಿನ ಮೂಲಕ ಉತ್ತಮವಾಗಿರ್ತಕ್ಕಂಥ ಸ್ವತಂತ್ರವಾಗಿರ್ತಕ್ಕಂಥ ವಾತಾವರಣವನ್ನು ಕಲ್ಪಿಸಿಕೊಟ್ಟು ಸರಳತೆಯನ್ನು ಉಂಟು ಮಾಡಿ ಅವರ ಒಂದು ಮಾತುಗಾರಿಕೆಯ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಹಲವಾರು ನಾವು ಚಟುವಟಿಕೆಯನ್ನು ಅವರನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ. ಉದಾಹರಣೆಗೆ 15th August ಸ್ವತಂತ್ರ ದಿನಾಚರಣೆಯಲ್ಲಿ ಮಕ್ಕಳಿಗೆ ಭಾಷಣ ಕೊಟ್ಟು ಅವರನ್ನು ಇಂತಹ ಒಂದು ಕಾರ್ಯಕ್ರಮಗಳ ಚಟುವಟಿಕೆ ಕೊಟ್ಟು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು. ಸಂಭಾಷಣೆ. ತರಗತಿಯಲ್ಲಿ ಮಾತುಗಾರಿಕೆಯ ಕೌಶಲ್ಯ ಹೆಚ್ಚಿಸಿಕೊಳ್ಳಲು ಉತ್ತಮ ಸಂವಹನ ಏರ್ಪಡಿಸಬೇಕಾದರೆ ಸಂಭಾಷಣೆ ಅವಶ್ಯಕವಾಗಿರುತ್ತದೆ ಮತ್ತು ಉತ್ತಮ ಚಟುವಟಿಕೆಯಾಗಿರುತ್ತದೆ. ತರಗತಿಯಲ್ಲಿ ಮಾತುಗಾರಿಕೆ ಅನ್ನುವ ಕೌಶಲ್ಯ ಹೆಚ್ಚಿಸಬೇಕಾದರೆ ಮಕ್ಕಳಲ್ಲಿ ಸಂವಹನವನ್ನು ಏರ್ಪಡಿಸಬೇಕು. ಅಂದರೆ ಒಬ್ಬರಿಂದ ಇನ್ನೊಬ್ಬರ ಜೊತೆಯಲ್ಲಿ, ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಜೊತೆಯಲ್ಲಿ ಸಂಭಾಷಣೆ ಅವಶ್ಯಕ ಮತ್ತು ಉತ್ತಮ ಚಟುವಟಿಕೆ ಕೊಡಬೇಕು ಮಕ್ಕಳಲ್ಲಿ. ಮಕ್ಕಳಲ್ಲಿರುವ ಅಂಜಿಕೆ ಹೊರಟು ಹೋಗಿ ಧೈರ್ಯಶಾಲಿಗಳಾಗುತ್ತಾರೆ. ಆದ್ದರಿಂದ ಮಕ್ಕಳು ಗೆಳೆಯರೊಡನೆ, ಶಿಕ್ಷಕರೊಡನೆ ಮಾತನಾಡುವುದಕ್ಕೆ ಪ್ರೋತ್ಸಾಹ ನೀಡಬೇಕು. ತರಗತಿಯಲ್ಲಿ, ಮನೆಯಲ್ಲಿ, ಆಟದ ಮೈದಾನದಲ್ಲಿ ಇದಕ್ಕೆ ತುಂಬ ಅವಕಾಶ ಉಂಟು. ಸಂಗಡಿಗರೊಂದಿಗೆ, ಅಣ್ಣ ತಮ್ಮಂದಿರೊಂದಿಗೆ ಮಕ್ಕಳು ಮಾತನಾಡುವುದು ಹೆಚ್ಚು. ಮಕ್ಕಳಿಗೆ ಶಿಕ್ಷಕನು ಪ್ರಶ್ನೋತ್ತರ ಮಾಲಿಕೆಯಲ್ಲಿ ನಿರ್ಭೀತರಾಗಿ ಮಾತನಾಡಲು ಅವಕಾಶ ನೀಡಬೇಕು.
ಸೊ ಮಕ್ಕಳಲ್ಲಿ ಅಂಜಿಕೆ ಅಂತಕ್ಕಂಥದ್ದು, ಧೈರ್ಯಶಾಲಿಗಳಾಗಬೇಕು ಮಕ್ಕಳು ಅಂದರೆ ಅವರ ಒಂದು ಗೆಳೆಯರೊಡನೆ ಆಗಿರ್ಬೋದು, ಶಿಕ್ಷಕರೊಡನೆ ಮಾತನಾಡುವುದಕ್ಕೆ ಪ್ರೋತ್ಸಾಹ ನೀಡಬೇಕು. ಮತ್ತು ತರಗತಿಯಲ್ಲಿ ಕೂಡ, ಮನೆಯಲ್ಲಿ, ಆಟದ ಮೈದಾನದಲ್ಲಿ ಆಗಿರ್ಬೋದು, ಇಂತಹ ಹಲವಾರು ಸ್ಥಿತಿಯ ಒಂದು ಸಂಗಡರೊಂದಿಗೆ ಅಣ್ಣ ತಮ್ಮ ಮತ್ತು ಹೆಚ್ಚು ಮಕ್ಕಳಿಗೆ ಶಿಕ್ಷಕರು ಏನು ಮಾಡಬೇಕು, ಪ್ರಶ್ನೆಗಳ ಮೂಲಕ ಕೂಡ ಕೇಳ್ತಕ್ಕಂಥದ್ದು, ಅವರನ್ನು ಅವರ ಭಯವನ್ನು ತೆಗೆದು ಮಾತನಾಡಲು ಅವಕಾಶವನ್ನು ಕೊಡಬೇಕು ಮಕ್ಕಳಿಗೆ. ಸಂಭಾಷಣೆಯನ್ನು ನಡೆಯಬಹುದಾದ ಅನೇಕ ಸನ್ನಿವೇಶಗಳನ್ನು ಶಾಲೆಯು ಸೃಷ್ಟಿಸಬಹುದು. ಕೆಲವು ಚಿತ್ರಗಳನ್ನು ಪ್ರದರ್ಶಿಸಿ ಮಕ್ಕಳು ತಮ್ಮ ತಮ್ಮಲ್ಲಿ ಸಂಭಾಷಣೆ ನಡೆಸುವಂತೆ ಮಾಡಬಹುದು. ಸೊ ಈ ರೀತಿಯಾಗಿ ಮಕ್ಕಳನ್ನು ನಿರ್ಭಯವಾಗಿ ಅವಕಾಶಗಳನ್ನು ಕಲ್ಪಿಸಿಕೊಟ್ಟು ಭಾಷಣದ ಮೂಲಕ ಕಾರ್ಯಕ್ರಮಗಳಲ್ಲಿ ಅವರಿಗೆ ಭಾಗವಹಿಸಿ ಅವರಲ್ಲಿರ್ತಕ್ಕಂತಹ ಒಂದು ಕಲ್ಪನಾ ಶಕ್ತಿಯನ್ನು ಸೃಷ್ಟಿಸಿ ಹೆಚ್ಚು ಇಂತಹ ಒಂದು ಪ್ರದರ್ಶನಗಳನ್ನು ಮಾಡಿಕೊಟ್ಟಲ್ಲಿ ಮಕ್ಕಳ ಒಂದು ಸಂಭಾಷಣೆ ಸ್ಫೂರ್ತಿಯಾಗುತ್ತದೆ ಎಂದು ಹೇಳಬಹುದು. ಕತೆ ಹೇಳುವುದು. ಸೊ ಕತೆಯ ಬಾಯ್ದೆರೆಯ ಕೆಲಸದಲ್ಲಿ ಅತ್ಯುಪಯುಕ್ತವೂ ಅತ್ಯಂತ ಆಸಕ್ತಿಯನ್ನುಂಟು ಮಾಡುವ ಸಾಧನವಾಗಿದೆ. ಕತೆ ಅಂತಕ್ಕಂಥದ್ದು ಕೇವಲ ಬಾಯಿಯ ಮೂಲಕ ಅಲ್ಲ, ಮಕ್ಕಳ ಒಂದು ಆಸಕ್ತಿಯ ಒಂದು ಸಾಧನ ಏನಪ್ಪ ಅಂದರೆ ಕತೆ ಎಂದು ಹೇಳಬಹುದು ಎಂಬುದು ರೈಬನ್ರವರ ವಿಚಾರವಾಗಿದೆ. ಕತೆ ಎಂದರೆ ಎಲ್ಲರಿಗೂ ಇಷ್ಟ. ಕತೆಯಂ ಕೇಳಲೆ ಕಂದ ಎಂದು ಕೂಡಲೇ ಮಗು ಹ್ಞೂ ಎನ್ನುತ್ತದೆ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಭಾಷೆಯ ಸಾಧನ ಏನಪ್ಪ ಅಂದ್ರೆ ಕತೆ ಎಂದು ಕೂಡ ಹೇಳಬಹುದು. ಏಕೆಂದರೆ ಮಕ್ಕಳಿಗೆ ಕತೆ ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತು, ತುಂಬ ಇಷ್ಟ. ಸೊ ಕತೆ ಅಂದ ತಕ್ಷಣ ಎಲ್ಲ ವಿದ್ಯಾರ್ಥಿಗಳು ಹಾಗೆ ಚಿಕ್ಕ ಮಕ್ಕಳು ಹ್ಞೂ ಎನ್ನುತ್ತಾರೆ. ಪಂಚತಂತ್ರದ ಕತೆಗಳು, ರಾಮಾಯಣ ಮಹಾಭಾರತದಲ್ಲಿ ಬರುವ ಕತೆಗಳು, ಬೀರ್ಬಲ್ನ ಕತೆಗಳು, ತೆನಾಲಿ ರಾಮಕೃಷ್ಣನ ಕತೆಗಳು, ಜಾನಪದ ಕತೆಗಳು, ಯೂಸೋಪನ್ ಕತೆಗಳು, ಟಾಲ್ಸ್ಟಾಯನ್ ಕತೆಗಳು ಇತ್ಯಾದಿಗಳನ್ನು ಶಿಕ್ಷಕರೇ ಮೊದಲು ಹೇಳಿ ನಂತರ ಅವರಿಂದ ಹೇಳಿಸಬೇಕು. ಇವೆಲ್ಲ ಹೇಳ್ತಕ್ಕಂಥ ಕತೆಗಳನ್ನು ಮಕ್ಕಳಿಗೆ ಶಿಕ್ಷಕರು ಮೊದಲು ಹೇಳಬೇಕು. ಇಂತಹ ಒಂದು ಕತೆಗಳು, ರಾಮಕೃಷ್ಣನ ಕತೆ ಆಗಿರ್ಬೋದು, ತೆನಾಲಿ ರಾಮಕೃಷ್ಣನ ಕತೆ, ಸೊ ಯುರೋಪಿಯನ್ ಕತೆ, ಟಾಲ್ಸ್ಟಾಯನ್ ಕತೆ, ಸೊ ಇಂಥ ಕತೆಗಳಿಗೆ ಹೇಳಿ ವಿದ್ಯಾರ್ಥಿಯ ಮೂಲಕ ಶಿಕ್ಷಕರು ಕೇಳ್ತಕ್ಕಂಥದ್ದು, ತಾವು ಹೇಳಿ ನಂತರ ವಿದ್ಯಾರ್ಥಿಗೆ ಕೇಳ್ತಕ್ಕಂಥ ಕತೆ. ಈ ರೀತಿಯಾಗಿ ತರ್ಕಶುದ್ಧ ಭಾವನೆಯ ತರಬೇತಿಗೆ, ರಸಭಾವ ತರಬೇತಿಗೆ, ಕಲ್ಪನಾ ಶಕ್ತಿಯ ಪೋಷಣೆಗೆ ಕತೆ ಹೇಳುವುದು ಅಥವಾ ಕೇಳುವುದು ಸಹಾಯಕವಾಗಬಲ್ಲದು. ಸೊ ಮಕ್ಕಳಿಗೆ ಇಂತಹ ಒಂದು ಕತೆಯ ಮೂಲಕ ಅವರ ಭಾವನೆ ಆಗಿರ್ಬೋದು, ತರಬೇತಿಯ ಒಂದು ಕಲ್ಪನಾ ಶಕ್ತಿ ಕೂಡ ಮಕ್ಕಳಲ್ಲಿ ಒಳ್ಳೆಯ ಒಂದು ಪೋಷಣೆ ಸಿಗುತ್ತದೆ. ಇಂಥ ಅವರಿಂದ ಅಥವಾ ನಿಮ್ಮಿಂದ ಸಾಧ್ಯವಾದಷ್ಟು ಕತೆಗಳ ಮೂಲಕ ವಿದ್ಯಾರ್ಥಿಗಳ ಒಂದು ಕಲ್ಪನಾ ಮಕ್ಕಳಿಗೆ ದೈವದತ್ತವಾದದ್ದು ಎಂದು ಹೇಳಬಹುದು. ದೇವರು ಕೊಟ್ಟಂಥ ಶಕ್ತಿ ಒಂದು ಕಲ್ಪನೆ ಶಕ್ತಿ. ಕಲ್ಪನೆ ತುಂಬ ದೊಡ್ಡದಾಗಿದೆ ಎಂದು ಹೇಳಬಹುದು. ಇದನ್ನು ಹದವರಿತು ವಿಕಾಸಗೊಳಿಸುವುದು ಶಾಲೆಯ ಜವಾಬ್ದಾರಿಯ. ಕಲ್ಪನೆಯೇ ಉಸಿರಾಗಿರು ಕಥೆಯಿಂದ ಈ ಹೊಣೆಗಾರಿಕೆಯನ್ನು ಯಶಸ್ವಿಯಾಗಿ ನಿರ್ವಹಿಸಬಹುದು. ಸೊ ಈ ರೀತಿಯಾಗಿ ಮಕ್ಕಳ ಒಂದು ವಿಕಾಸ ಆಗ್ತಾ ಹೋಗ್ತಂಥ ಕಲ್ಪನಾ ಶಕ್ತಿಯು ಕೂಡ ಹೆಚ್ಚುಗೊಳ್ಳುತ್ತದೆ. ನಮ್ಮ ಒಂದು ವಯಸ್ಸು ಆದಂಥ ನಮ್ಮ ಕಲ್ಪನಾ ಶಕ್ತಿ ಕೂಡ ಹೆಚ್ಚಾಗಿರುತ್ತೆ. ಸೊ ಅದೇ ನಮ್ಮ ಜವಾಬ್ದಾರಿ ಕೂಡ ಕಲ್ಪನೆಯ ಮೂಲಕ ಉಸಿರಾಗಲು ಕಥೆಯಿಂದ ಕಟ್ಟಬೇಕು ಅಂಥೇಳಿ ಕಥೆಯ ಮೂಲಕ ನಮ್ಮ ಕಲ್ಪನಾ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ಈ ರೀತಿಯಲ್ಲಿ ಅದರ ಮುಖಾಂತರ ಯಶಸ್ವಿಯಾಗಿ ನಿರ್ವಹಿಸ್ತಕ್ಕಂತಹ ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ ಎಂಬಂತೆ ಅದರ ಬೆನ್ನೇರಿ ಮಕ್ಕಳು ಭಾವನಾ ಪ್ರಪಂಚದ ಕಲ್ಪನಾ ವಿಲಾಸಿಗಳಾಗಿ ಸತ್ಪ್ರಜೆಗಳಾಗಬಲ್ಲರು. ಸೊ ಈ ರೀತಿಯಾಗಿ ಮಕ್ಕಳು ಕತೆ ಕಟ್ಟುವುದರ ಮೂಲಕ ಕಲ್ಪನಾ ಶಕ್ತಿಯನ್ನು ಹೆಚ್ಚಿಗೊಳ್ಳುತ್ತಾರೆ. ಶಿಕ್ಷಕರು ಆಗಿರ್ತಕ್ಕಂತಹ ಮಕ್ಕಳ ಒಂದು ಕಲ್ಪನೆಯ ಒಂದು ಇಂತಹ ಒಂದು ಕಲ್ಪನೆಯನ್ನು ಕತೆಗಳ ಮೂಲಕ ಕಟ್ಟಿ ವಿದ್ಯಾರ್ಥಿಗಳ ಒಂದು ಗಮನಕ್ಕೆ ಸೆಳೆಯುವಂತಹ ಒಂದು ಬೋಧನೆ ಆಗಿರಬೇಕು ಅಂತಕ್ಕಂಥ ಒಟ್ಟಾರೆಯಾಗಿ ಇಲ್ಲಿ ಈ ಒಂದು ಕತೆ ಹೇಳುವುದರ ಮುಖಾಂತರ ಯಾವುದು ಕತೆ ಹೇಳುವುದರ ಮುಖಾಂತರ ಸಂಭಾಷಣೆ ಮಕ್ಕಳಿರ್ತಕ್ಕಂಥ ತರಗತಿಯಲ್ಲಿ ಒಂದು ಭಾಗವಹಿಸುವ ಸಂವಹನ ಕಥೆಯ ಮೂಲಕ ಮತ್ತು ಸ್ವತಂತ್ರ ರೀತಿಯಲ್ಲಿ ಭಾಷೆ ಯಾವ ರೀತಿಯಲ್ಲಿ ಸರಳ ರೀತಿಯಲ್ಲಿ ಹೊಂದುತ್ತದೆ ಎಂಬುದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಮಾಡಲಾಗಿದೆ. ಧನ್ಯವಾದಗಳು.